ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. shree Guru Raghavendra ಸ್ವಾಮಿ ಎಲ್ಲರನ್ನೂ ಕಾಪಾಡಪ್ಪ ತಂದೆ, ಎಲ್ಲರಿಗೂ ಒಳ್ಳೆಯದನ್ನು ಮಾಡು. ಮತ್ತು ಹಾಕ್ಕೊಂಡಿದ್ದೀನಿ ನಾನು ಒಂದು ಫೈವ್ ಹಂಡ್ರೆಡ್ ಗ್ರಾಮ್ಸ್ ತೊಗೊಂಡಿದ್ದೀನಿ ಅಕ್ಕಿ, ಅಂದರೆ ಎರಡು ಪಾವು ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿನ ಒನ್ ಅವರ್ ಒಂದು ಹಾಫ್ ಆನ್ ಅವರ್ ಎಷ್ಟು ನೆನೆಸೆ ಅಷ್ಟು ಚೆನ್ನಾಗಿ. ನಾನೊಂದು ಹಾಫ್ ಆನ್ ಅವರ್ ನೆನೆ ಇಟ್ಟಿದ್ದೀನಿ, ಒನ್ ಅವರ್ ನೆನೆ ಇಟ್ಟರೆ ಓಕೆ ಚೆನ್ನಾಗಿರುತ್ತೆ. ಪಾತ್ರೆಯೊಳಗೆ ತುಪ್ಪ ಅಥವಾ ಎಣ್ಣೆ ಏನು ನೀವೇನು ಊಟ ಮಾಡ್ತೀರಿ ಅದೇ ಹಾಕ್ಕೊಳ್ಳಿ. ಸ್ವಲ್ಪ ಚಕ್ಕೆ ಲವಂಗ ಹಾಕ್ಕೊಂಡು ಓಕೆ ಒಂದು ಪಲಾವೆಲ್ಲ ಹಾಕ್ಕೊತೀನಿ. ಅದೆಲ್ಲ ಇದಾಗೋವರೆಗೂ ಸ್ವಲ್ಪ ಅದೆಲ್ಲ ಸ್ವಲ್ಪ ಇದು ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಈರುಳ್ಳಿ ಕೆಂಪಗೆ ಹಾಕ್ಬೇಕು. ಸ್ವಲ್ಪ ಈರುಳ್ಳಿ ಹೊಂಬಣ್ಣ ಬರಬೇಕು, ಈರುಳ್ಳಿ ಹೊಂಬಣ್ಣ ಬರಲಿ. ನೆಕ್ಸ್ಟ್ ಓಕೆ, ಇವಾಗ ಸ್ವಲ್ಪ ಬೆನೀತಾ ಇರಲಿ. ಇವಾಗ ಬೆನೀತಾ ಇರಬೇಕಾದ್ರೆ ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕ್ಕೋಬೇಕು. ಮೆಂತ್ಯ ಸೊಪ್ಪೆಲ್ಲ ಕಹಿ ಇರುತ್ತೆ, ಮೆಂತ್ಯ ಸೊಪ್ಪು ಸ್ವಲ್ಪ ಬೆನಿಬೇಕು. ಓಕೆ, ಇವಾಗ ಸ್ವಲ್ಪ ಕ್ಯಾರೆಟ್ ಹಾಕ್ಕೊತೀನಿ. ನೆಕ್ಸ್ಟ್ ಸ್ವಲ್ಪ ಹುರುಳಿಕಾಯಿ ಹಾಗೂ ಸ್ವಲ್ಪ ಇದಿಷ್ಟೇ ಇರಲಿ. ಓಕೆ, ಇದು ಸ್ವಲ್ಪ ಎಲ್ಲ ಬೆನೀಲಿ. ನೆಕ್ಸ್ಟ್ ಸ್ವಲ್ಪ ಉಪ್ಪು ಹಾಕೋಣ. ಸ್ವಲ್ಪ ಉಪ್ಪು ಹಾಕ್ಕೊಂಡು ದಪ್ಪ ಉಪ್ಪು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು. ಹಳ್ಳುಪ್ಪು ಹಾಕೊಂಡ್ರೆ ಹಳ್ಳುಪ್ಪೆ ಅಡುಗೆಗೆ ಟೇಸ್ಟ್ ಬರುತ್ತೆ, ಬೇರೆ ಉಪ್ಪೇನು ಹಚ್ಚೋದು ಬೇಕು. ಮೈಸೂರು ಅಷ್ಟು ಟೇಸ್ಟ್ ಕೊಡಲ್ಲ. ಯಾವ ಬ್ರ್ಯಾಂಡ್ ಆದರೂ ಬಳಸಿ, ಉಪ್ಪು ಮಾತ್ರ ಸ್ವಲ್ಪ ದಪ್ಪ ಉಪ್ಪೇ ಬಳಸಿ, ಕಲ್ಲುಪ್ಪು. ಮಿಕ್ಸಿ ಬಟ್ಲ ತೊಗೊಂಡು ಮಿಕ್ಸಿ ಬಟ್ಲ ತೊಗೊಂಡ ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೇಕು ಹಾಗೂ ಸ್ವಲ್ಪ ಒಣ ಕೊಬ್ಬರಿ ಹಾಕೋಬೇಕು. ಹಸಿದಿದ್ರೂ ಹಾಕೋಬೋದು, ಏನು ತೊಂದರೆ ಇಲ್ಲ ಹಸಿದು. ನೆಕ್ಸ್ಟ್ ಸ್ವಲ್ಪ ಪುದೀನ ಸ್ವಲ್ಪ ಹಾಕ್ಕೋಬೇಕು. ಕ್ವಾಂಟಿಟಿ ನೋಡಿ ಹಾಕ್ಕೊಳ್ಳಿ, ಇಷ್ಟಿಷ್ಟು ಕ್ವಾಂಟಿಟಿ ನೋಡಿ. ಸ್ವಲ್ಪ ಹಾಗೂ ಶುಂಠಿ ಹಾಕ್ಕೋಬೇಕು, ಬೆಳ್ಳುಳ್ಳಿ ಏನು ಬೇಡ ಇದಕ್ಕೆ. ಹಾಗೂ ಸ್ವಲ್ಪ ಸ್ವಲ್ಪ ಗ್ರೀನ್ ಚಿಲ್ಲಿ, ಖಾರ ಜಾಸ್ತಿ ತಿನ್ನೋದಾದರೆ ಜಾಸ್ತಿ ಹಾಕ್ಕೋಬೇಕು, ಸ್ವಲ್ಪ ತಿನ್ನೋದಾದರೆ ಸ್ವಲ್ಪ ಹಾಕ್ಕೋಬೇಕು. ಓಕೆ, ನೆಕ್ಸ್ಟ್ ಇದನ್ನು ಇವಾಗ ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡ್ಕೋಬೇಕು. ಸ್ವಲ್ಪ ನೀರು ಹಾಕಿ ಪೇ ಇವಾಗ ಮಸಾಲ ರುಬ್ಬಿದೆ ಅಲ್ಲ, ಮಸಾಲ ಹಾಕ್ಕೊಂಡು ಓಕೆ, ಮಸಾಲ ಹಾಕ್ಕೊಂಡೆ. ಇವಾಗ ಸ್ವಲ್ಪ ಟಮಾಟ ಹಾಕೋಣ. ಓಕೆ, ಒಂದು ಅಥವಾ ಎರಡು ಟಮಾಟೊ ಹಾಕ್ಕೊಂಡ್ರೆ ಸಾಕು ಅಷ್ಟೇ. ಸ್ವಲ್ಪ ಇದು ಬೆನೀಲಿ. ತರಕಾರಿ ಮತ್ತು ಮಸಾಲ ಎಲ್ಲ ಹಸಿ ವಾಸನೆ ಹೋಗೋವರೆಗೂ ಬೆನಿಬೇಕು. ಮುಚ್ಚಳ ಮುಚ್ಚಿಟ್ಬಿಟ್ಟು ಹೇಗಿದು ಬಟಾಣ ಹಸಿ ಇರೋದ್ರಿಂದ, ಹಸಿ ಬಟಾಣಿ ಮಾರ್ಕೆಟಲ್ಲಿ ಇವಾಗ ಸೀಸನ್ ಇರೋದಕ್ಕೆ ಅದು ಹಾಗೆ ಹಾಕ್ತೀನಿ, ಎಣ್ಣೆಯಲ್ಲಿ ಏನು ಹಾಕಿಲ್ಲ. ಓಕೆ, ಬೆನೆಯುತ್ತೆ ಹಾಗೆ ಹಸಿದು ತಿನ್ಬೋದು. ಅದು ಸ್ವಲ್ಪ ಬೆನೀಲಿ ಬಟಾಣಿ ಅದೆಲ್ಲದು ಮಸಾಲ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಬೆನೀಲಿ. ನೀರು ಹಾಕ್ತೇನೆ. ಇದರಿಂದ ಒಂದು ರೈಸ್ ತೊಗೊಂಡ್ರೆ ಒಂದು ಅರ್ಧ ಅಷ್ಟು ನೀರು ಸಾಕು, ಎರಡು ಬೇಡ. ಯಾಕಂದರೆ ಒಂದು ಅರ್ಧ ಅಂದರೆ ಇವಾಗ ಆಲ್ರೆಡಿ ಅಕ್ಕಿ ಒಂದು ಗಂಟೆ ನೆಂದಾಗಿದೆ. ಓಕೆ, ಒಂದು ಗಂಟೆ ಅಕ್ಕಿ ನೆಂದಾಗಿರೋದ್ರಿಂದ ಒಂದು ಅರ್ಧ ಹಾಕ್ಕೊಂಡ್ರೆ ಸಾಕಷ್ಟು. ಇಲ್ಲ ನಾವು ಸ್ವಲ್ಪ ನಾವು ಉದುರು ಉದುರು ಊಟ ಮಾಡಲ್ಲ, ಸ್ವಲ್ಪ ನಮಗೆ ಮುದ್ದೆನೇ ಬೇಗ ಅಂತ ಅಂದರೆ ಎರಡು ಆದರೂ ಹಾಕ್ಕೋಬೋದು, ಸ್ವಲ್ಪ ಮೆತ್ತಗಾಗ್ಬಿಡುತ್ತೆ ಅಷ್ಟೆ. ಇಲ್ಲ ಒಂದು ಮುಕ್ಕಾಲು ಹಾಕಂದ್ರೂ ಹಾಕ್ಕೋಬೋದು. ಓಕೆ, ಸಾಕು. ನೆಕ್ಸ್ಟ್ ಇದು ಬೆನಿಬೇಕು. ಈಗ ಬಬಲ್ಸ್ ಬರಬೇಕು. ಬಬಲ್ಸ್ ಬಂದಾಗ ರೈಸ್ ಹಾಕ್ಕೋಬೇಕು. ಎಲ್ಲ ಇಂಗ್ರೀಡಿಯೆಂಟ್ ಹಾಕಾಗಿದೆ ಆಲ್ರೆಡಿ. ನೀರು ಕುದೀತಾ ಇರಬೇಕಾದ್ರೆ ಇವಾಗ ನೆನೆಸಿಟ್ಟಿರುವಂಥ ರೈಸ್ ಹಾಕ್ಕೊಂಡ್ಬಿಡೋಣ. ಓಕೆ, ಇವಾಗ ರೈಸ್ ಹಾಕ್ಕೊತೀನಿ. ಕೈಯಿಂದನೇ ಹಾಕ್ಕೊತೀನಿ, ಸ್ಪೂನಿಂದ ಆದರೂ ಹಾಕ್ಕೋಬೋದು, ಕೈಯಿಂದನೇ ಹಾಕ್ಕೊತೀನಿ. ಓಕೆ, ನೆಕ್ಸ್ಟ್ ನೆಕ್ಸ್ಟು ಇದು ಸ್ವಲ್ಪ ಬೆನಿಬೇಕು, ಅಕ್ಕಿ ಅನ್ನ ಆಗಬೇಕಿದು. ಒಂದು ನಿಮಿಷ ಬೆನೀತಾ ಇದೆ, ಸ್ವಲ್ಪ ಇದೆಲ್ಲ ಪಲಾವ್ ಆಗಬೇಕು, ಸ್ವಲ್ಪ ಬೆನೀಲಿ ಒಂದು ಫೈವ್ ಟು ಟೆನ್ ಮಿನಿಟ್ಸಲ್ಲಿ ಆಗ ಮೆಂತ್ಯ ಪಲಾವ್. ಇದಕ್ಕೆ ಚಟ್ನಿ ಬೇಕಂದರೆ ಹಾಕ್ಕೋಬೋದು, ಅಥವಾ ಮೊಸರು ಬೇಕಂದರೆ ಹಾಕ್ಕೋಬೋದು. ಓಕೆ, ವೆರಿ ಟೇಸ್ಟಿ ಆಗಿರುತ್ತೆ. ಇದರಲ್ಲಿ ಮೆಂತ್ಯ ಪಲ್ಯ ಎಲ್ಲ ಸೊಪ್ಪು ತರಕಾರಿ ಹಾಕಿರೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆರೋಗ್ಯಕರವಾಗಿರುವಂತಹ ಮೆಂತ್ಯ pulao very tasty and easy. Just ಅಕ್ಕಿ ನೆನ್ಸಕ್ಕೆ ಹಾಕಿದರೆ ಜಸ್ಟ್ ಒಂದು ಫೋರ್ ಟು ಫೈವ್ ಮಿನಿಟ್ಸಲ್ಲಿ ಮಾಡ್ಕೋಬೋದಂತ ರೆಸಿಪಿ. ಜಸ್ಟ್ ಒಂದು ಟೆನ್ ಮಿನಿಟ್ಸಲ್ಲಿ ಆಗುವಂಥ ಆರೋಗ್ಯಕರವಾಗಿರುವಂತಹ ಟಿಫಿನ್ ಇದು. ಟಿಫಿನ್ಗೂ ಮಾಡ್ಕೋಬೋದು, ಮಧ್ಯಾಹ್ನಕ್ಕೂ ಮಾಡ್ಕೋಬೋದು. Very tasty and healthy recipe ಮೆಂತ್ಯ ಪಲಾವ್.